ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಾಜಿ ಸಿಎಂ BS Yadiyurappa ನವರಿಗೆ ಇದೀಗ ಜಾಮೀನು ರಹಿತ ವಾರೆಂಟ್ ಅನ್ನು ಜಾರಿ ಮಾಡಲಾಗಿದೆ. ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಎಸ್ವೈ ಸಂಕಷ್ಟದಲ್ಲಿದ್ದಾರೆ. ಹಾಗಾದ್ರೆ BS Yadiyurappa ನವರನ್ನ ಬಂಧಿಸುವ ಸಾಧ್ಯತೆಗಳು ಇದೆಯಾ?
ನಯನ, Yadiyurappa ನವರ ವಿರುದ್ಧ ಪೋಕ್ಸೋ ಪ್ರಕರಣ ಮಾರ್ಚ್ ತಿಂಗಳಲ್ಲಿಯೇ ದಾಖಲಾಗಿತ್ತು. ಆಗಿನ್ನೂ ಚುನಾವಣೆ ಘೋಷಣೆ ಆಗುವಂತ ಸಂದರ್ಭ ಅದು. ಆಗ ಒಂದು ಪೋಕ್ಸೋ ಪ್ರಕರಣ ದಾಖಲಾಗಿತ್ತು. ಅಂದ್ರೆ ಅದಕ್ಕಿಂತ ಹಿಂದೆ ನಡೆದಂತ ಘಟನೆಯಲ್ಲಿ ಆ ಒಬ್ಬ ಅಪ್ರಾಪ್ತ ಬಾಲಕಿಯ ತಾಯಿ ಏನಿದ್ದಾರೆ, ಆ ತಾಯಿ ಮತ್ತೆ ಅಪ್ರಾಪ್ತ ಬಾಲಕಿ ಅವರ ಮನೆಗೆ ಹೋದ ಸಂದರ್ಭದಲ್ಲಿ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ನಡೆದಿದೆ ಅಂತ ಹೇಳಿ ಅವರ ತಾಯಿ ಆರೋಪ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಠಾಣೆಗೆ ಹೋದರೂ ಸಹ ದೂರು ದಾಖಲಾಗಿದ್ದಿಲ್ಲ. ಕೊನೆಗೆ ಕೆಲವು ಸಂಘಟನೆಗಳ ಬೆಂಬಲದಿಂದಾಗಿ ದೂರು ದಾಖಲಾಗಿತ್ತು Yadiyurappa ನ ವಿರುದ್ಧ ಪೋಕ್ಸೋ. ವಾಸ್ತವವಾಗಿ ಪೋಕ್ಸೋ ಅಂದ ತಕ್ಷಣ ನೋಟಿಸ್ ಕೊಡ್ಬೇಕಾಗುತ್ತೆ, ಮತ್ತೆ ಅವರನ್ನು ವಿಚಾರಣೆ ನಡೆಸಬೇಕಾಗುತ್ತೆ, ಅರೆಸ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಏನ್ ಮಾಡಿದ್ರು ಪೊಲೀಸರು, ಸ್ವಲ್ಪ ಕೆಲ ದಿನಗಳ ಬರ್ತಾರೆ ವಿಚಾರಣೆಗೆ, ಅವರ ಧ್ವನಿ ಸ್ಯಾಂಪಲ್ ಮಾತ್ರ ತೆಗೆದುಕೊಳ್ಳದೆ ಕಳಿಸ್ಕೊಡ್ತಾರೆ. ಅದರ ಮರುದಿವಸವೇ ಮರುದಿನವೇ ಅವರಿಗೆ ಸ್ಯಾಂಪಲ್ ನ ಮಾತ್ರ ಪಡಿತಾರೆ, ಧ್ವನಿ ಸ್ಯಾಂಪಲ್ ಪಡೆದು ಅವರಿಂದ ಹೇಳಿಕೆಯನ್ನು ತೆಗೆದುಕೊಳ್ಳೋದಿಲ್ಲ. ಅದಾಗಿ ಕೆಲವು ದಿನಗಳ ನಂತರ ಈ ಚುನಾವಣೆ ಫಲಿತಾಂಶ, ಲೋಕಸಭೆ ಚುನಾವಣೆ ಫಲಿತಾಂಶ ಬರೋದಕ್ಕಿಂತ ಕೆಲವು ದಿನಗಳ ಮೊದಲು ಇದೇ ಮೇ ತಿಂಗಳಲ್ಲಿ ದೂರುದಾರೆ ಆ ಸಂತ್ರಸ್ತೆಯ ತಾಯಿ ಅವರು ಆಸ್ಪತ್ರೆಗೆ ದಾಖಲಾಗಿದ್ದು ಅನಾರೋಗ್ಯದಿಂದ ಮೃತರಾಗ್ತಾರೆ. ಅದಾದ ನಂತರ ಆ ದೂರುದಾರೆ ತಾಯಿ ಏನಿರ್ತಾರೆ, ಆ ತಾಯಿಯ ಸಹೋದರ ನ್ಯಾಯಾಲಯಕ್ಕೆ, ಹೈಕೋರ್ಟ್ಗೆ ರಿಟ್ ಸಲ್ಲಿಸ್ತಾರೆ. ಈ ಪ್ರಕರಣದಲ್ಲಿ ಪೊಲೀಸರು ಕ್ರಮಗಳನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿ ರಿಟ್ ಸಲ್ಲಿಸಿದಾಗ ಅಲ್ಲಿ ನ್ಯಾಯಾಲಯ ಆದೇಶ ಮಾಡುತ್ತೆ.
ಅಂತ ನಾನು
ಆದೇಶ ಮಾಡಿ ಅವರ ವಿರುದ್ಧ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಅಂತೇಳಿ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡುತ್ತೆ. ಆಗ Yadiyurappa ನವರು ಒಂದು ಪತ್ರವನ್ನು ಬರೀತಾರೆ. ಪತ್ರವನ್ನು ಬರೆದು ನಾನು ಹಾಜರಾಗ್ತೀನಿ ನ್ಯಾಯಾಲಯಕ್ಕೆ ಅಂತ ಹೇಳ್ತಾರೆ. ಬಟ್ ಅದಾದ ನಂತರ ಪೊಲೀಸರಿಗೆ ಸಿಗೋದಿಲ್ಲ. ಈಗ ಈ ಪ್ರಕರಣ ಏನಿದೆ, ಈ ಪ್ರಕರಣ ಈಗ ತೀವ್ರ ಚರ್ಚೆಗೆ ಗ್ರಾಸ ಆಗಿದೆ. ಒಂದು, ಪೋಕ್ಸೋ ಪ್ರಕರಣ ಯಾವ ವ್ಯಕ್ತಿಯ ವಿರುದ್ಧವಾದ್ರೂ ದಾಖಲಾಗ್ಲಿ, ತಕ್ಷಣ ಯಾಕೆ ಕ್ರಮ ಕೈಗೊಳ್ಳಿಲ್ಲ ಅನ್ನೋದು ಪೊಲೀಸರ ಮೇಲೆ ಇರ್ತಕ್ಕಂತ ಒಂದು ಆಕ್ಷೇಪ. ಆದ್ರೆ ಮತ್ತೆ ಬಿಜೆಪಿ ಆರೋಪ ಮಾಡ್ತಾ ಇರೋದು ಇದೊಂದು ರಾಜಕೀಯ ಷಡ್ಯಂತ್ರ ಅಂತೇಳಿ. ಆದ್ರೆ ವಾಸ್ತವವಾಗಿ ಈ ದೂರು ದಾಖಲಾದ ದಿನವೇ Yadiyurappa ನವರು ಅವರ ಮನೆಯ ಎದುರಿಗೆ ಮಾಧ್ಯಮದ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಇದರಲ್ಲಿ ನನಗೆ ಯಾವುದೇ ರಾಜಕೀಯ ಷಡ್ಯಂತ್ರ ಕಾಣ್ತಾ ಇಲ್ಲ, ಅನ್ನುವಂತ ಮಾತನ್ನು ಹೇಳಿದ್ರು. ಆದ್ರೆ ರಾಜಕೀಯ ಷಡ್ಯಂತ್ರ ಇದೆ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ yadiyurappaನವರ ಹತ್ರ ಇರೋದು ಎರಡೇ ಆಯ್ಕೆ. ಒಂದು, ಅವರು ನಿರೀಕ್ಷಣಾ ಜಾಮೀನಿಗೆ ಅರ್ಜಿನ ಸಲ್ಲಿಸಿದ್ದಾರೆ. ನಿರೀಕ್ಷಣಾ ಜಾಮೀನು ಸಿಕ್ಕರೆ ಅವರನ್ನ ಪೊಲೀಸರು ಅರೆಸ್ಟ್ ಮಾಡೋ ಹಾಗಿಲ್ಲ. ನಿರೀಕ್ಷಣಾ ಜಾಮೀನು ಕೋರಿ ಸಲ್ಲಿರ್ತಕ್ಕಂಥ ಅರ್ಜಿ ತಿರಸ್ಕೃತ ಆದ್ರೆ ಅವರು ಅರೆಸ್ಟ್ ಆಗ್ಬೇಕಾಗುತ್ತೆ. ಇದು ಕಾನೂನು ಪ್ರಕ್ರಿಯೆ ಇದು. ಹಾಗಾಗಿ ಗೃಹ ಸಚಿವರಾದ ಪರಮೇಶ್ವರ್ ಅವರು ಸಹ ಹೇಳಿದ್ದಾರೆ, ಅವರು ಎಲ್ಲಿದ್ರು ಸಹ ಬೇಗ ಬಂದು ಪೊಲೀಸರ ಇದ್ರು ಹಾಜರಾಗೋದು ಸೂಕ್ತ ಅಂತೇಳಿ ಗೃಹ ಸಚಿವ ಪರಮೇಶ್ವರ್ ಸಹ ಹೇಳಿದ್ದಾರೆ. ಮತ್ತೆ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಪೊಲೀಸರವರ ಕಾನೂನು ಪ್ರಕ್ರಿಯೆಯನ್ನ ಏನಿದೆ ಅದು ಮಾಡುತ್ತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. MB. Patil ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದೇನು ಮಾರ್ಚ್ ತಿಂಗಳಲ್ಲಿ ದಾಖಲಾದಂತಹ ಪ್ರಕರಣ ಏನಿದೆ, ದಿಢೀರ್ ಮೇಲಕ್ಕೆ ಬಂದಿರೋ ರೀತಿ ಇದೆಯಲ್ಲ, ಅಥವಾ ಪೊಲೀಸರು ನಿಧಾನ ಕ್ರಮ ಕೈಗೊಂಡಿದ್ದು ಮತ್ತೆ ಈಗ ದಿಢೀರ್ ಅಂತ ಅರೆಸ್ಟ್ ವಾರೆಂಟ್ ಜಾರಿಯಾಗಿರೋದು, ಇವೆಲ್ಲ ಒಂದ್ ರೀತಿ ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ ನಯನ.
ಓಕೆ, ಲೋಕಸಭಾ ಚುನಾವಣೆ ಪೂರ್ವದಲ್ಲಿಯೇ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿತ್ತು. BS Yadiyurappaನವರು ಕೂಡ ಈ ಕುರಿತು ಪ್ರತಿಕ್ರಿಯೆಯನ್ನ ನೀಡಿದ್ರು. ಇನ್ನು ಗೃಹ ಸಚಿವರು ಕೂಡ ಆಗ ಪ್ರತಿಕ್ರಿಯೆಯನ್ನ ನೀಡಿದ್ರು. ಆದ್ರೆ ಇದೀಗ ಚುನಾವಣೆಯೆಲ್ಲ ಮುಗಿದ ಮೇಲೆ BSY ಅವರಿಗೆ ಜಾಮೀನು ರಹಿತ ವಾರೆಂಟ್ ಅನ್ನ ಜಾರಿ ಮಾಡಿರುವಂತದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಒಂದ್ ವೇಳೆ ಚುನಾವಣೆ ಪೂರ್ವದಲ್ಲೇ BSY ಅವರನ್ನ ಏನಾದ್ರೂ ಬಂಧಿಸಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗ್ತಿತ್ತು ಅಂತ ಈಗ ಏನಾದ್ರೂ ಸರ್ಕಾರ ಈ ನಿಲುವನ್ನ ತೆಗೆದುಕೊಂಡಿದ್ಯಾ?
ನಯನ, ವಾಸ್ತವವಾಗಿ ಪೋಕ್ಸೋ ಪ್ರಕರಣದಲ್ಲಿ ದೂರು ದಾಖಲಾದ ಕೂಡಲೇ ಯಾರು ಆರೋಪಿ ಇರ್ತಾರೆ, ಆರೋಪಿ ವಿರುದ್ಧ ತಕ್ಷಣದ ಕ್ರಮವನ್ನ ಕೈಗೊಳ್ಬೇಕು. ಆರೋಪಿ ವಿರುದ್ಧ ಈಗ ಮಾರ್ಚ್ ತಿಂಗಳಲ್ಲೇ ದಾಖಲಾದಂತ ಪ್ರಕರಣ ಇದು. ಆದ್ರೆ ಆ ಸಂದರ್ಭದಲ್ಲಿ ಈ ಪ್ರಕರಣದ ತೀವ್ರತೆ ಯಾರು ಅಷ್ಟು ಯೋಚನೆ ಮಾಡಿಲ್ವಾ, ಯಾರು ಗಮನಕ್ಕೂ ಬರ್ಲಿಲ್ವಾ ಅಂತ. ಆ ಸಂದರ್ಭದಲ್ಲಿ yadiyurappaನವರ ವಿರುದ್ಧ ಕ್ರಮ ತೆಗೆದುಕೊಂಡಿದ್ರೆ ಅದ್ರ ಪರಿಣಾಮ ಏನಾಗ್ತಿತ್ತು ಚುನಾವಣೆಯಲ್ಲಿ ಹೇಳಕ್ ಆಗೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, yadiyurappaನವರು ಬಿಜೆಪಿಯಲ್ಲಿದ್ರು. ಆಗ ಏನಾದ್ರೂ ಕ್ರಮ ತೆಗೆದುಕೊಂಡಿದ್ರೆ ಅದು ರಾಜಕೀಯ ಅಂತ ಹೇಳಿ, ರಾಜಕೀಯ ಪ್ರೇರಿತ ಅಂತ ಹೇಳಿ ನಿಜವಾದ ಆರೋಪ. ಈಗ ಹೇಗೆ ಅವರಿಗೆ ವಾರೆಂಟ್ ಜಾಮೀನು ರಹಿತ ವಾರಂಟಿ ಏನು ಜಾರಿಯಾಗಿದೆ, ಇದೇ ಸಂದರ್ಭದಲ್ಲಿ ರಾಜಕೀಯ ಷಡ್ಯಂತ್ರ ಅಂತಕ್ಕಂಥ ಆರೋಪವನ್ನು ಬಿಜೆಪಿ ಮಾಡ್ತಾ ಇದೆ. ಆದ್ರೆ ಚುನಾವಣೆ ಪೂರ್ವದಲ್ಲೇ ಮಾಡಿದ್ರೆ ಖಂಡಿತವಾಗ್ಲೂ ಇದು ಆ ತರದ ಆರೋಪಕ್ಕೆ ಕಾರಣ ಆಗ್ತಿತ್ತು, ರಾಜಕೀಯ ಮೇಲಾಟಕ್ಕೆ ಕಾರಣ ಆಗ್ತಿತ್ತು, ಬಹಳ ಪ್ರಮುಖವಾಗಿ ಚುನಾವಣೆಯ ಮೇಲೆ ಪರಿಣಾಮ ಬೀರ್ತಾ ಇತ್ತು. ಹಾಗಾಗಿ ಕೇವಲ ನೋಟಿಸ್ ಅನ್ನ ಕೊಟ್ರು ಅಲ್ಲಿ. ಅಲ್ಲಿ ಇನ್ನೊಂದೇನಾಗುತ್ತೆ, ಪೋಕ್ಸೋ ಪ್ರಕರಣ ಆದ್ರೂ ಸಹ ಅಲ್ಲಿ ಸಾಕ್ಷಿಗಳನ್ನ ನೋಡ್ತಾರೆ, ಯಾವ ರೀತಿಯ ಸಾಕ್ಷಿಗಳಿದಾವೆ, ಪ್ರಕರಣ ಹೇಗಾಗ್ತಾ ಇದೆ ಅಂತೇಳಿ. ತಕ್ಷಣಕ್ಕೆ ಒಪ್ಪಿಕೊಳ್ಳಬಹುದಾದಂತಹ ಸಾಕ್ಷಿಗಳಿದ್ರೆ ಅಲ್ಲಿ ಅವ್ರ ವಿರುದ್ಧ ತಕ್ಷಣ ಕ್ರಮ ಆಗುತ್ತೆ. ಆದ್ರೆ ಅಲ್ಲಿ ಇದ್ದಿದ್ದು ಆ ಅಪ್ರಾಪ್ತ ಬಾಲಕಿಯ ತಾಯಿ ಮಾಡಿರ್ತಕ್ಕಂತ ಒಂದು ವಿಡಿಯೋ, ಹಿಡನ್ ಕ್ಯಾಮ್ರಾದಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ. ಆ ಹಿಡನ್ ಕ್ಯಾಮ್ರಾದಲ್ಲಿ ಏನು ಅಲ್ಲಿ ಮಾತುಗಳು ಬರುತ್ತೆ, ಸಂಭಾಷಣೆ ಬರುತ್ತೆ, ಅದನ್ನೆಲ್ಲ ನೋಡಿದಾಗ ಪೊಲೀಸರು ತನಿಖೆಯನ್ನ ನಿಧಾನ ಮಾಡೋಣ ಅಂತ ಭಾವಿಸಿದ್ರೇನೋ. ಆದ್ರೆ ಪೋಕ್ಸೋ ಪ್ರಕರಣದಲ್ಲಿ ಯಾವ ಕಾರಣಕ್ಕೂ ಹಾಗೆ ಮಾಡಂಗಿಲ್ಲ. ಸಾಕ್ಷಿ ಎಷ್ಟೇ ಬಲವಾಗಿರ್ಲಿ ಅಥವಾ ಸಾಕ್ಷಿ ಇಲ್ಲದೆ ಇರ್ಲಿ, ಏನೇ ಇರ್ಲಿ, ಅಲ್ಲಿ ಒಂದು ಆರೋಪ ಇದೆ ಅಂದ ತಕ್ಷಣ, ಅಪ್ರಾಪ್ತೆ ಹೇಳ್ತಾ ಇದ್ರೆ ಅಂದ ತಕ್ಷಣ ಆರೋಪಿ ವಿರುದ್ಧ ಕ್ರಮ ಆಗ್ಬೇಕಾಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಕಾಯ್ದು ನೋಡುವಂತ ನಡೆಯನ್ನ ಅನುಸರಿಸ್ತು. ಚುನಾವಣೆ ಸಂದರ್ಭದಲ್ಲಿ ಒಂದ್ಸರಿ ಅವರಿಗೆ ನೋಟಿಸ್ ಕೊಡ್ತು ಏಪ್ರಿಲ್ ತಿಂಗಳಲ್ಲಿ. ಹಾಗೆ yadiyurappa ನವರು ಬಂದ್ರು, ಸ್ಟೇಷನ್ಗೆ ಬಂದ್ರು, ಹೇಳಿಕೆಯನ್ನ ಕೊಟ್ರು. ಆದ್ರೆ ಹೇಳಿಕೆಯನ್ನ ಪಡಿಲಿಲ್ಲ. ಅಲ್ಲೂ ಮತ್ತೂ ಒಂದು ಪ್ರೊಲಾಂಗ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಬಹುಶಃ ಇದು ರಾಜ್ಯ ಸರ್ಕಾರಕ್ಕೂ ಈ ಪ್ರಕರಣದಲ್ಲಿ ಬಹಳ ಕಠಿಣವಾದ ಕ್ರಮವನ್ನ ಕೈಗೊಳ್ಳುವ ಉದ್ದೇಶ ಇದ್ದಿಲ್ಲೇನೋ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಆ ಯಾರು ಆ ದೂರುದಾರ ಅಪ್ರಾಪ್ತ ಬಾಲಕಿ ಇದ್ಲೋ, ಅಪ್ರಾಪ್ತ ಬಾಲಕಿಯ ತಾಯಿ ಮೃತಪಟ್ಟ ನಂತರ ಆ ತಾಯಿಯ ಸಹೋದರ ನ್ಯಾಯಾಲಯಕ್ಕೆ ಹೋಗಿರೋದು. ಅಲ್ಲಿವರೆಗೂ ಪೊಲೀಸರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ, ಸರ್ಕಾರವು ಏನು ಇನಿಷಿಯೇಟ್ ಮಾಡಿಲ್ಲ, ಯಾವುದೂ ಆಗಿಲ್ಲ. ನ್ಯಾಯಾಲಯಕ್ಕೆ ಹೋದ ನಂತರ ನ್ಯಾಯಾಲಯ ಹೇಳಿರೋದು ಇವ್ರ ಮೇಲೆ ಬಂಧಿಸಿ ಜಾಮೀನು ರಹಿತ ವಾರೆಂಟ್ ಜಾರಿ ಮಾಡ್ತೇನೆ ಅಂತ ನ್ಯಾಯಾಲಯ ಹೇಳಿರೋ ಮಾತು. ಇದು ಪೊಲೀಸರು ಸ್ವಯಂ ಪ್ರೇರಿತ ಮಾಡಿರೋದು ಅಲ್ಲ, ಅಥವಾ ರಾಜ್ಯ ಸರ್ಕಾರ ಕೈಗೊಂಡಿರೋ ಕ್ರಮವೂ ಅಲ್ಲ ಇದು. ಅವರು ಆ ಸಂತ್ರಸ್ತ ಕುಟುಂಬದವರು ನ್ಯಾಯಾಲಯಕ್ಕೆ ಹೋಗ್ತಾ ಇದ್ರೆ ಇದು ಮುಚ್ಚೋಗ್ತಾ ಇತ್ತು, ಇನ್ನೂ ಏನೂ ಆಗ್ತಾ ಇದ್ದಿಲ್ಲ. ಹಾಗಾಗಿ ನ್ಯಾಯಾಲಯದ ಪ್ರಕ್ರಿಯೆ ಆಧರಿಸಿ ಈಗ ಜಾಮೀನು ರಹಿತ ವಾರೆಂಟ್ ಜಾರಿಯಾಗಿದೆ. ಆದ್ರೆ ಬಿಜೆಪಿ ಸಹಜವಾಗಿ ಹೇಳ್ತಾ ಇದೆ ಇದೊಂದು ಷಡ್ಯಂತ್ರ ಅಂತ ಹೇಳ್ತಾ ಇದೆ. ಮತ್ತೆ ರಾಘವೇಂದ್ರ ಅವರು ತುಂಬಾ ನೋವಿನಿಂದ ಹೇಳ್ತಾ ಇದ್ದಾರೆ, ಇದೊಂದು ರಾಜಕೀಯ ಷಡ್ಯಂತ್ರವೇ, ಇದು ಬೇರೆ ಬೇರೆ ತರದ ಸಂಚು ನಡೀತಾ ಇದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ ಬಿ.ವಿ. ರಾಘವೇಂದ್ರ ಅವರು. ಹಾಗಾಗಿ ಅಂತಿಮವಾಗಿ ನ್ಯಾಯಾಲಯ ಮಧ್ಯಪ್ರವೇಶ ಮಾಡಬೇಕಾ ಬಂತ. ಆಗ್ಲೇ ಏನಾದ್ರೂ ಒಂದು ದಿನದಲ್ಲೇ ಆಗಿದ್ರೆ ಇಷ್ಟೆಲ್ಲ ಸುದೀರ್ಘವಾಗಿ ನಡೀತಾ ಇದ್ದಿಲ್ಲ. ಒಂದು ಪೊಲೀಸರು ಕರ್ಕೊಂಡು ಬರ್ತಾ ಇದ್ರು, ಪ್ರೈಮಾ ಫೇಸಿ ಏನಂತ ನೋಡ್ತಾ ಇದ್ರು, ಆಮೇಲೆ ಪೊಲೀಸರು ಅಲ್ಲೊಂದು ಕ್ರಮ ತಗೋಬೋದಾಗಿತ್ತು. ಅಲ್ಲಿ ಬೇರೆ ಏನಾದ್ರೂ ಒಂದು ಏನು ಅಲ್ಲ ಕೇಸಲ್ಲಿ ಅಂತ ಆಗ್ಬೋದಿತ್ತು, ಅಥವಾ ಇದೊಂದು ಬಹಳ ದೊಡ್ಡ ಕೇಸ್, ಇದು ಬಹಳ ಗಂಭೀರವಾದ ಕೇಸ್ ಅಂತನಾದ್ರೂ ಆಗ್ಬೋದಿತ್ತು. ಆದ್ರೆ ಸುದೀರ್ಘವಾಗಿ ಕಾದಿರೋದಿದೆಯಲ್ಲ, ಕೊನೆಗೆ ನ್ಯಾಯಾಲಯವೇ ಚಾಟಿ ಬೀಸಿರೋದಿದೆಯಲ್ಲ, ಇದು ಈಗ ಚರ್ಚೆಗೆ ಕಾರಣ ಆಗಿದೆ. ಮತ್ತೆ ಬಿಜೆಪಿ yadiyurappa ರಂತ ನಾಯಕರಿಗೆ ಯಾವುದೋ ಒಂದು ಅಪ್ರಾಪ್ತೆಯ ಮೇಲೆ ಆರೋಪ ಇದೆ, ಅಪ್ರಾಪ್ತೆ ಮೇಲೆ ದೌರ್ಜನ್ಯ ಆಗಿದೆ ಅನ್ನುವಂತ ಆ ತಾಯಿಯ ಆರೋಪ ಮತ್ತು ಅಪ್ರಾಪ್ತೆಯ ಆರೋಪ ಏನಿದೆ, ಆ ಆರೋಪದ ಮೇಲೆ ಮಾಡ್ತಿರೋದು ರಾಜಕೀಯ ಷಡ್ಯಂತ್ರವಾಗಿ ಕಾಣ್ತಾ ಇದೆ. ಇದಕ್ಕೆ ಅವರು ಪೂರಕವಾಗಿ ಹೇಳ್ತಾ ಇರೋದು, ಆ ಅಪ್ರಾಪ್ತೆಯ ತಾಯಿ ಸರಿಸುಮಾರು 50ಕ್ಕೂ ಹೆಚ್ಚು ದೂರುಗಳನ್ನ ದಾಖಲಿಸಿದ್ದಾರೆ. ದೂರುಗಳನ್ನ ಬೇರೆ ಬೇರೆ ಲೆವೆಲ್ನ ಅಧಿಕಾರಿಗಳ ವಿರುದ್ಧ ದೂರುಗಳನ್ನ ದಾಖಲಿಸಿದ್ದಾರೆ. ಹಾಗಾಗಿ ಇದು ಒಂದು ದೂರು yadiyurappa ನವರ ವಿರುದ್ಧ ಕೊಟ್ಟಿರೋದು ಅಂತೇಳಿ. ಆದ್ರೆ ಅಪ್ರಾಪ್ತೆ ತಾಯಿ ಏನಿದ್ರು ಅವರು ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನಂತೆ, ಪ್ರತಿ ಹಂತದಲ್ಲೂ ಸಹ ಪ್ರತಿ ವ್ಯಕ್ತಿಯೂ ಸಹ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತೇಳಿ. ನಾನು ಯಾವ 50 ದೂರು ಕೊಟ್ಟಿದ್ರು ಸಹ 50 ದೂರುಗಳು ಸಹ ಇದು ಸುಳ್ಳಲ್ಲ, ಇದು ಎಲ್ಲವೂ ಸಹ ನಿಜವಾದ ದೂರುಗಳೇ ಆಗಿದ್ದಾವೆ ಅಂತೇಳಿ ಅವರು ಬದುಕಿದ್ದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಈಗ yadiyurappa ನವರ ವಿರುದ್ಧ ನ್ಯಾಯಾಲಯ ಜಾಮೀನು ರಹಿತ ವಾರೆಂಟ್ ಜಾರಿ ಮಾಡಿದೆ. ಬಟ್ ಹಿಂದೆ ಕೊಟ್ಟಿರ್ತಕ್ಕಂಥ ದೂರುಗಳ ಗತಿ ಏನಾಗುತ್ತೆ ಅಂತನೂ ನೋಡ್ಬೇಕಾಗಿದೆ. ಆದ್ರೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ಈ ವಿಷಯದಲ್ಲಿ ಬಿಜೆಪಿ ಬಹಳ ಸ್ಟ್ರಾಂಗ್ ಆಗಿ ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಾ ಇದೆ, ಮತ್ತೆ ಕಾಂಗ್ರೆಸ್ ಇದೊಂದು ಕಾನೂನಾತ್ಮಕವಾದ ಕ್ರಮ, ಇದು ನ್ಯಾಯಾಲಯದ ಆದೇಶದ ಮೇಲೆ ಕೈಗೊಂಡಂತ ಕ್ರಮ ಅಂತ ಹೇಳಿ ನಮ್ಮಿಂದ ಏನೂ ಆಗಿಲ್ಲ ಅಂತ ನುಂಚ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಆದ್ರೆ ಕಾಂಗ್ರೆಸ್ ಏನೂ ಮಾಡ್ಲಿಲ್ಲ, ಈ ಪ್ರಕರಣದಲ್ಲಿ ಏನು ಮುಂದುವರಿಲಿಲ್ಲ. ಮುಂದುವರಿಬೋದಾಗಿತ್ತು, ದೂರು ದಾಖಲಾದ ಕೂಡಲೇ ಬೇರೆ ಬೇರೆ ಕ್ರಮವನ್ನು ತೆಗೆದುಕೊಳ್ಳಬಹುದಾಗಿತ್ತು. ಆದ್ರೆ ಕಾಂಗ್ರೆಸ್ ಅಂತಹ ಯಾವುದೇ ಕ್ರಮಕ್ಕೆ ಮುಂದಾಗ್ಲಿಲ್ಲ. ನ್ಯಾಯಾಲಯದ ಮೂಲಕವೇ ಬರ್ಲಿ ಅಂತೇಳಿ ಒಂದು ರಕ್ಷಣಾತ್ಮಕವಾಗಿ ಆಟವನ್ನ ಆಡ್ತಾ ಕಾಂಗ್ರೆಸ್ ಅಂತ ಹೇಳಿ ಈ ಸಂದರ್ಭದಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ನಡೀತಾ ಇದೆ. ನಯನ.
ಓಕೆ, ರಾಜ್ಯ ಸರ್ಕಾರದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಆ ಹಗರಣವನ್ನ ಮುಚ್ಚಿ ಹಾಕೋದಕ್ಕೆ ಏನಾದ್ರೂ BSY ಅವರಿಗೆ ಈ ರೀತಿ ಮಾಡಲಾಗಿದೆಯಾ ಅನ್ನುವಂಥ ಪ್ರಶ್ನೆ ಇದೀಗ ಹುಟ್ಕೊಂಡಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಈಗ ವಾಲ್ಮೀಕಿ ಹಗರಣ ನಡೀತಾ ಇದ್ದಿರ್ಬೋದು, ದರ್ಶನ ಹಗರಣ ನಡೀತಾ ಇರ್ಬೋದು, ಬಟ್ ಇಲ್ಲಿ ಯಾಕೆ ಜಾಮೀನು ರಹಿತ ವಾರೆಂಟ್ ಬಂದಿದೆ ಅಂದ್ರೆ, ಆ ಸಂತ್ರಸ್ತೆ ಅಪ್ರಾಪ್ತ ಬಾಲಕಿಯ ತಾಯಿಯ ಮೃತಪಟ್ಟ ನಂತರ ತಾಯಿಯ ಸಹೋದರ ನ್ಯಾಯಾಲಯಕ್ಕೆ ರಿಟ್ ಅರ್ಜಿ ಸಲ್ಲಿಸಿದ್ರಿಂದ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶ ಇದು. ಈಗ ಇದು ಈ ಪ್ರಕರಣಗಳನ್ನ ಮುಚ್ಚಿ ಹಾಕ್ಲಿಕ್ಕೆ ಈ ತರದ ಒಂದು ಆದೇಶ ಬಂತು ಅಂತಂದ್ರೆ ನಾವು ನ್ಯಾಯಾಲಯದ ಪ್ರಕ್ರಿಯೆ ಬಗ್ಗೆ ಮಾತಾಡ್ದಂಗಾಗತ್ತೆ. ಆದ್ರೆ ನ್ಯಾಯಾಲಯ ಒಂದು ಇಂಡಿಪೆಂಡೆಂಟ್ ಆದ ಒಂದು ಸಾಂವಿಧಾನಿಕ ಸಂಸ್ಥೆ. ರಾಜ್ಯ ಸರ್ಕಾರಕ್ಕೂ ಅದು ಬಾಧ್ಯಸ್ಥ ಅಲ್ಲ, ಅಪರಾಧಿಗೂ ಬಾಧ್ಯಸ್ಥ ಅಲ್ಲ, ಆರೋಪಿಗೂ ಬಾಧ್ಯಸ್ಥ ಅಲ್ಲ, ಯಾರಿಗೂ ಬಾಧ್ಯಸ್ಥ ಅಲ್ಲ. ರಿಟ್ ಅರ್ಜಿಯ ಆಧಾರದ ಮೇಲೆ ಇದೊಂದು ಪ್ರಕರಣ ನಡೆದಿದೆ. ಆಮೇಲೆ ರಿಟ್ ಅರ್ಜಿ ಸಲ್ಲಿಸೋರು ಈ ಚುನಾವಣೆ ಮುಗಿದ ನಂತರ, ಲೋಕಸಭೆ ಚುನಾವಣೆ ಮುಗಿದ ನಂತರ ಸಲ್ಲಿಸಿದ್ದಾರೆ. ಹಾಗಾಗಿ ಅದ್ಯಾಕಾಗಾಯಿತು ಅನ್ನೋದನ್ನು ಗಮನಿಸಬೇಕಾಗಿದೆ. ಮತ್ತೆ ಬಹಳ ಮುಖ್ಯವಾಗಿ ಮೇ ತಿಂಗಳ 27ನೇ ತಾರೀಕು ಆ ಸಂತ್ರಸ್ತೆ ಬಾಲಕಿಯ ತಾಯಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದು ಮೇ 27. ಅದಾದ ನಂತರ ಆ ಪ್ರಕರಣವನ್ನ ಮುನ್ನಡೆಸಲಿಕ್ಕೆ ಯಾರೂ ವಾರಸುದಾರರು ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಆ ಸಂತ್ರಸ್ತೆ ಬಾಲಕಿಯ ತಾಯಿಯ ಸಹೋದರ ರಿಟ್ ಅರ್ಜಿ ಹೋಗಿರೋದು. ಹಾಗಾಗಿ 27ರ ನಂತರ ಕೆಲವು ದಿನಗಳು ಕಾದು ಆಮೇಲೆ ರಿಟ್ ಅರ್ಜಿಯನ್ನ ನೋಡಿ ಅದನ್ನ ರೆಡಿ ಮಾಡಿ ಆಮೇಲೆ ಪ್ರಾಸಿಕ್ಯೂಟರ್ ಸರ್ಕಾರದ ಪರವಾಗಿ ಅಲ್ಲಿ ವಾದವನ್ನು ಮಂಡಿಸಿ ಅವೆಲ್ಲ ಆದ್ಮೇಲೆ ಬಂದಿರುವಂತದ್ದು. ಇವೆಲ್ಲ ಕ್ರೊನಾಲಜಿ ನೋಡ್ತಾ ಇದ್ರೆ ಆ ತಾಯಿ ಏನಿದ್ರು, ಆ ಅಪ್ರಾಪ್ತೆಯ ತಾಯಿ ಅವರು ಮೃತಪಟ್ಟ ನಂತರ ಒಂದು 15 ದಿನದಲ್ಲೇ ಆಗಿರ್ತಕ್ಕಂಥ ಬೆಳವಣಿಗೆ ಇದು, ಒಂದು 15 ದಿನದಲ್ಲಿ. ಹಾಗಾಗಿ ಇದಕ್ಕೂ ವಾಲ್ಮೀಕಿ ನಿಗಮದ ಪ್ರಕರಣಕ್ಕೂ ಅಥವಾ ದರ್ಶನ್ ಪ್ರಕರಣಕ್ಕೂ ಸಾರ್ವಜನಿಕ ಚರ್ಚೆಯಲ್ಲಿ ರಿಲೇಟ್ ಆಗುತ್ತೆ ಹೊರತು ಬಟ್ ಬೇರೆ ತರದ ಯಾವ್ದು ಸಂಬಂಧ ಇಲ್ಲ ಅಂತೇಳಿ ಮೇಲ್ನೋಟಕ್ಕೆ ಅನಿಸ್ತಾ ಇದೆ, ಗೊತ್ತಾಗ್ತಾ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.